Amrutha Galige.
Neena?
ಹೇಗಿತ್ತು ಸರ್ ಆಕ್ಸಿಡೆಂಟ್ ಚಮಕ್ಕು? ನಿಮಗೆ ಮಾತ್ರ ಆಟಾಡ್ಸಕ್ ಬರೋದು, ನಂಗೂ ಬರುತ್ತೆ.
Amrutha, have you lost your mind? ಇದೇನು ತಮಾಷೆನಾ? ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಅಲ್ಲಿ ನನ್ನ ಡಾಕ್ಟರ್ಗೆ ಎಮರ್ಜೆನ್ಸಿ ಕೇಸ್ ಇದೆ ಅಂತ ಫೋನ್ ಮಾಡಿ ಹೇಳಿದ್ದೀನಿ. ವರುಣ್ ಎಷ್ಟು ಟೆನ್ಷನ್ ಆಗಿದೆ ನನ್ಗೆ ಗೊತ್ತಾ ನಿನಗೆ? ನಾನು ಇದ್ಬದ್ ಕೆಲಸನೆಲ್ಲ ಬಿಟ್ಟು ಓಡ್ ಬಂದಿದ್ದೀನಿ.
ಕಾರಲ್ಲಿ ತಾನೇ ಬಂದಿದ್ದು.
ನಾನು ಇಲ್ಲೇನು ಜೋಕ್ ಮಾಡ್ತಾ ಇದ್ದೀನ? Useless fellow. ಏಯ್, ಏನ ನಗ್ತಿದ್ಯಾ? ತಮಾಷೆಗೂ ಇತಿಮಿತಿ ಇರುತ್ತೆ. ನಾನು ನೀನ್ ಕೆಲಸ ಮಾಡೋ ಕಂಪ್ನಿಲಿ ಸಿ ಇ ಒ, ಅದನ್ನ ಮರಿಬೇಡ, you pool.
ಆಯ್ತು ಸರ್, ನೀವು ಸಿ ಇ ಒ, ನಾನು ಫೂಲ್. ನೀವು ನನ್ನ ಜೊತೆ ಕಂಪ್ನಿ ಹೆಡ್ ಥರ ನಡ್ಕೊಂಡ್ರ? ನನ್ನನ್ನು ಮಧ್ಯ ದಾರಿಲಿ ಸುಳ್ಳು ಹೇಳಿ, I mean ನನ್ನ ಫೂಲ್ ಮಾಡಿ ಹೋದ್ರಿ ಅಲ್ವಾ? ಅದು ಸಿ ಇ ಒಗಳು ಮಾಡೋಂಥ ಕೆಲಸನಾ? ನೀವು ನನ್ನ ಮಧ್ಯ ದಾರಿಲಿ ಇಳಿಸ್ಬಿಟ್ಟು ಹೋದ್ರಿ ಅಲ್ವಾ? ಇವಾಗ ನಾನು ಇದೇ ದಾರಿಗೆ ನಿಮ್ಮ ಕಾರಲ್ಲೇ ನೀವೇ ವಾಪಸ್ ಬಂದು ನನ್ನನ್ನು ಕರ್ಕೊಂಡು ಹೋಗುವಾಗ ಮಾಡಿದೆ ಅಷ್ಟೆ.
ಮೇಡಮ್, ಏನಾಯಿತು ಮೇಡಮ್?
ಮೇಡಮ್, ನೀವು ಆರಾಮಾಗಿದ್ದೀರಾ ತಾನೇ?
ಮೇಡಮ್, ಯಾಕೆ ಮೇಡಮ್ ಇಷ್ಟು ಡಲ್ ಆಗಿದ್ದೀರಾ?
ಅಮೃತ, ನಿನಗೇನೂ ಆಗಿಲ್ಲ ತಾನೆ?
ಇಲ್ಲ ಸರ್, ನೋಡಿ, ನಾನು ಆಟೋದಲ್ಲಿ ಬರುವಾಗ ನಂಗೆ ಸ್ವಲ್ಪ ತಲೆ ಸುತ್ತಿತ್ತು. ಆಟೋದವರು ನಂಬರ್ ಕೇಳಿದ್ರು, ನಾನು ಅವ್ರಿಗೆ ವರುಣ್ ಸರ್ ನಂಬರ್ ಕೊಟ್ಟೆ. ಅವರು ಏನೋ ಹೇಳೋಕ್ಕೋಗಿ ಇಷ್ಟೆಲ್ಲ ಆಯಿತು.
ಪರವಾಗಿಲ್ಲ ಅಮೃತ, ಒಟ್ಟಿನಲ್ಲಿ ನಿಮ್ಗೇನೂ ಆಗಿಲ್ಲ ಅಲ್ವಾ? ನಾನು ಮೊದಲು ಅಮ್ಮನ ಫೋನ್ ಮಾಡಿ ಹೇಳ್ತೀನಿ ನಿಮ್ಗೇನೂ ಆಗಿಲ್ಲ ಅಂತ.
ಏನು ಅಮ್ಮಂಗ?
ಹೌದು ಅಣ್ಣ.
ಅಮ್ಮಂಗೆ ಯಾಕೆ ಹೇಳಕ್ ಹೋದೋ? ಅವ್ರು ಟೆನ್ಷನ್ ಆಗಲ್ವಾ?
ನಾನು ಯಾರಿಗೆ ಗೊತ್ತಾದ್ರೆ ಟೆನ್ಷನ್ ಆಗ್ತಾರೆ ಅಂತ ಅಮೃತನ್ ಕರ್ಕೊಬರಕ್ಕೆ ಓಡೋಡೋದ್ನೋ, ನೀನು ನೋಡಿದ್ರೆ ಅವರಿಗೆ ಹೇಳಿದ್ಯಲ್ಲ.
ನಾನಾಗೆ ಫೋನ್ ಮಾಡಿ ಅವ್ರಿಗೇನು ಹೇಳಿಲ್ಲ ಅಣ್ಣ. ಆ್ಯಕ್ಚುಲಿ ಅಮ್ಮ ಅಮೃತಂಗೆ ಫೋನ್ ಮಾಡಿದ್ರಂತೆ. ಅಮೃತನ ಫೋನು not reachable ಬರ್ತಿತ್ತಂತೆ. ಅಮ್ಮ ಮತ್ತೆ ನನಗೆ ಫೋನ್ ಮಾಡಿ ಅಮೃತಂಗೆ ಫೋನ್ ಕೊಡು ಅಂದರು. ನಾನು ಏನೇನೋ ಹೇಳೋಕ್ಕೆ ಟ್ರೈ ಮಾಡಿದೆ. ನಿನಗೆ ಗೊತ್ತಲ್ವಾ, ಸುಳ್ಳು ಹೇಳಿದ್ರೆ ಅಮ್ಮ ಹೇಗೆ ಕಂಡು ಹಿಡಿದು ಬಿಡ್ತಾರೆ ಅಂತ. ಅದಕ್ಕೆ ಹೇಗಿದ್ರು ನಿಜ ಹೇಳ್ಬಿಡೋದು ವಾಸಿ ಅಂತ ಅಂದ್ಕೊಂಡು ನಿಜ ಹೇಳಬೇಕಾಯ್ತು. ಸೊ ನಾನು ಅಮ್ಮನ ಫೋನ್ ಮಾಡಿ ಎಲ್ಲ ವಿಷಯನೂ ಈಗಲೇ ಹೇಳ್ಬಿಡ್ತೀನಿ. You don't worry.
Madam, ದೇವ್ರು ದೊಡ್ಡವನು. ಸದ್ಯ ನಿಮಗೇನು ಆಗಲಿಲ್ಲವಲ್ಲ? ಈ ವಿಷಯ ಕೇಳಿ ನನ್ನ ಹೃದಯನೇ ಬಾಯಿಗೆ ಬಂದ್ಬಿಟ್ಟಿತ್ತು.
Thank god ನಿಮ್ಗೇನೂ ಆಗಲಿಲ್ಲ. ಈಗ ತಾನೇ ಹೊಸಾಗಿ ಬಂದಿದ್ದೀರಾ. ಹೀಗೆಲ್ಲ ಆಯಿತು ಅಂತ ನಮಗೆಲ್ಲರಿಗೂ ತುಂಬ ಬೇಜಾರಾಗಿತ್ತು.
ಮೇಡಮ್, ನಿಮ್ಮನ್ನು ನೋಡಿ ನಮಗೆ ಈಗ ಸಮಾಧಾನ ಆಯಿತು ಮೇಡಮ್.
ಮನೇಲಿ ಸಾಲ್ದು ಅಂತ ಇಲ್ಲೂ ಶುರು ಆಯಿತು Amrutha fans club.
ಸಾರಿ, ನಿಮಗೆಲ್ಲ ನನ್ನಿಂದ ತೊಂದರೆ ಆಯಿತು. ಇಷ್ಟೆಲ್ಲ ಆಗಿದ್ದು ಮಿಸ್ಕಮ್ಯುನಿಕೇಷನಿಂದ ಅಷ್ಟೇ. Really I am very sorry. ನಿಮಗೆಲ್ಲ ಇಷ್ಟೊಂದು ಬೇಜಾರಾಗುತ್ತೆ, ನೀವೆಲ್ಲ ನನ್ನ ಬಗ್ಗೆ ಇಷ್ಟೊಂದು ಕನ್ಸರ್ನ್ ತೋರಿಸ್ತೀರಾ ಅಂತ ನಂಗೆ ಗೊತ್ತಿರಲಿಲ್ಲ.
ಹಾಗೆ ಹೇಳ್ಬೇಡ Amrutha. We are all like family ಅಲ್ವಾ? We are definitely concerned about each other.
ಏನೋ ತಮಾಷೆ ಮಾಡೋದಕ್ಕೆ ಹೋಗಿ ಇಷ್ಟು ಜನರ ಭಾವನೆಗಳ ಜೊತೆ ಆಟಾಡೋ ಹಾಗಾಗೋಯ್ತಲ್ಲ. ಇದು ಇಷ್ಟೊಂದು ದೊಡ್ಡದಾಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನ್ನಂಥ ಒಬ್ಬಂಟಿ ಹುಡುಗಿಗೆ ಬದುಕಿನ ಭರವಸೆ ಕೊಡೋ ಈ ಊರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು.
Yes, come in. ಏನು?
ಸರ್, ಮನೆಯಿಂದ ತಂದಿದ್ದ ಫೈಲ್ಸ್ ಎಲ್ಲ ಕಾರಲ್ಲೇ ಇತ್ತು. ಅದು ನಿಮ್ಮ ಕ್ಯಾಬಿನಿಗೆ ಬಂತಾ ಅಂತ ಚೆಕ್ ಮಾಡೋಣ ಅಂತ ಬಂದೆ.
ಯಾಕೆ?
ಅದು ಫೈಲ್ಸ್ನ ಕಾರಲ್ಲಿ ಇಟ್ಟಿದ್ದು ನಾನಲ್ವಾ, ಅದನ್ನು ನಿಮ್ಮ ಕ್ಯಾಬಿನಿಗೆ ತಲುಪಿಸೋ ಜವಾಬ್ದಾರಿನೂ ನಂದೇ ಅಲ್ವಾ ಸರ್? ಅದಕ್ಕೆ ಒಂದು ಸತಿ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಕೇಳಿದೆ.
ಹ್ಞೂ, ಎಲ್ಲ ಬಂದಿದೆ.
ನಿಮ್ಮ ಲಂಚ್ ಬಾಕ್ಸ್ ಕೂಡ ಬಂದಿದೆ ಅಲ್ವಾ ಸರ್?
ಏನು ನೀನು ಇಲ್ಲ ಅಂದರೆ ಯಾವ ಕೆಲಸನೂ ನಡೆಯಲ್ಲ ಅಂತ ಅಂದ್ಕೊಂಡಿದ್ಯಾ? ನೀನು ಬರೋಕ್ಕೂ ಮೊದಲು ನಡೀತಾ ಇತ್ತು, ನೀನು ಇಲ್ಲ ಅಂದರೂ ನಡೆಯುತ್ತೆ.
ಸದ್ಯ ಬಂದಿದೆ. ಈ ಅಪ್ಪಂಗೆ ಸಿಡುಕು ಅಹಂಕಾರಕ್ಕೆ ಏನೂ ಕಡಿಮೆ ಇಲ್ಲ. ಕೊಬ್ಬು ಕೊಬ್ಬು.
ಏನದು ಗುಣ್ಗಾಟ? ನನಗೆ ಮೈಂಡ್ ರೀಡಿಂಗ್ ಬರುತ್ತೆ ಅಂತ ಹೇಳಿದೆ ತಾನೆ, ನಿನಗೇನು ಅಂದ್ಕೊಂಡೆ ಅಂತ ಹೇಳ.
ಅಯ್ಯೋ ಅದನ್ನು ಬಿಡಿ ಸರ್, ನಿಮ್ಮ ಮೆಮೊರಿ ಹೇಳಿ ಸರ್. ಇವತ್ತು ನಿಮ್ಮ ರಿಮೈಂಡರ್ ಹೇಳುತ್ತೆ ಅಲ್ವಾ ಸರಿಯಾದ ಟೈಮಿಗೆ ಊಟ ಮಾಡಿ ಅಂತ?
ಏನು ಕಿಂಡಲ್ಲ?
ಹಾಗೇನಿಲ್ಲ ಸರ್, ನಿಮಗೆ ರಿಮೈಂಡರ್ ಬರುತ್ತಲ್ವಾ, ಅದೇ ಥರ ನಮ್ಮ ಅಪ್ಪನ ಫೋನಿಗೂ ಹಾಕೊಟ್ಬಿಟ್ರೆ ಅವರು ಸರಿಯಾದ ಟೈಮಿಗೆ ಊಟ ತಿಂಡಿ ನಿದ್ದೆ ಎಲ್ಲ ಮಾಡ್ತಾರೆ ಅಂತ ಅಷ್ಟೆ. ಇದನ್ನು ಅಜ್ಜಿ ಫೋನ್ಗೆ ಅಂದರೆ ನಿಮ್ಮಜ್ಜಿ ಫೋನಿಗೂ ಹಾಕ್ಕೊಟ್ರೆ ಅವರು ಸರಿಯಾದ ಟೈಮಿಗೆ ಮಾತ್ರೆ ತಗೋತಾರೆ ಅಲ್ವಾ ಸರ್? ನಾನು ಇವತ್ತೇ ಹೋಗಿ ಅವ್ರ ಫೋನಿಗೆ ಇದನ್ನು ಹಾಕ್ಕೊಟ್ಬಿಡ್ತೀನಿ.
ನೋಡು, ಜಾಸ್ತಿ ಮಾತಾಡಬೇಡ. ನಮ್ಮಜ್ಜಿ ಫೋನ್ಗೆ ನಾನು ಹಾಕ್ಕೊಟ್ಟಿದ್ದೀನಿ.
ಸರಿ ಸರ್. ಸರ್, ಇವತ್ತು ನೀವು ಲಂಚ್ನ ಇಲ್ಲೇ ಮಾಡ್ತೀರಾ ಅಲ್ವಾ? ಅಲ್ಲ ಸರ್, ನೀವಿವತ್ತು ಮೀಟಿಂಗು ಅದು ಇದು ಅಂತ ಆಚೆ ಹೋಗ್ಬಿಡ್ತೀರೇನೋ ಅಂತ ಕೇಳಿದೆ ಅಷ್ಟೆ.
ಏಯ್, ಇದು ನನ್ನ ಕಂಪ್ನಿ, ನನ್ನ ಕ್ಯಾಬಿನು, ನನ್ನ ಲಂಚ್ ಬಾಕ್ಸು. ನಾನು ತಿಂತೀನೋ ಬಿಡ್ತೀನೋ ನನ್ನ ಇಷ್ಟ, ನಿನಗೆ ಯಾಕದೆಲ್ಲ? ಹ್ಞೂ.
Sorry sir. ಸದ್ಯ ಲಂಚ್ ಬ್ಯಾಗ್ ಬಂದಿದೆ, ಇಲ್ಲೇ ಊಟ ಮಾಡ್ತಾರೆ. ಬಾಕ್ಸ್ ತೆಗ್ದು ಬಾಯಿಗಿಟ್ಟು ವ್ಯಾ ವ್ಯಾ ಅನ್ಬೇಕು, ಆಗ ಮಜಾ ಬರುತ್ತೆ.
ಏನ್ರಿ ಏನ್ರಿ ನೀವ್ ಹೇಳ್ತಾ ಇರೋದು? ಅವಾಗ ಕೆಲಸ ಕೊಟ್ರಿ ತಾನೆ, ಈಗ ಕೆಲಸ ಇಲ್ಲ ಅಂದ್ರೆ ಏನ್ರಿ ನೀವ್ ಮಾತನಾಡ್ತಾ, ಏನ್ರಿ ನೀವ್ ಮಾತಾಡ್ತಾ? ಹಾ ಹಾ
ಏನಿದು? ಏನು ನಡೀತದೆ ಇಲ್ಲಿ? ಯಾಕೆ ಇಷ್ಟು ಗಲಾಟೆ?
ಬನ್ನಿ ಸ್ವಾಮಿ ಬನ್ನಿ, ನೀವಾದ್ರೂ ಕೇಳಿದ್ರಲ್ಲ ಇಲ್ಲಿ ಏನ್ ನಡೀತಾ ಇದೆ ಅಂತ. ಇಂಥ ಅನ್ಯಾಯನ ಎಲ್ಲಾದ್ರೂ ಕೇಳಿದ್ರ ಅಥವಾ ಕಂಡಿದ್ದೀರಾ?
ಏನು ಅನ್ಯಾಯನ?
ಹೌದು ಸ್ವಾಮಿ, ಈಗ ನಮಗೆ ಅನ್ಯಾಯ ಆಗಿದೆ. ಈ ಆಫೀಸಿಂದ ಒಂದ್ ಜೀವ ಹೋಗೋ ಸ್ಥಿತಿ ಬಂದಿದೆ. ಹ್ಮ್
ನಮ್ಮ ಅಣ್ಣ ಜೀವ ತೆಗೆಯೋದ್ರಲ್ಲಿ ಫೇಮಸ್ಸು. ಆ ಈಗ ಅವ್ರ ಮನೇಲೇ ಒಂದು ಜೀವ ಮುಲು ಮುಲು ಅಂತ ಒದ್ದಾಡ್ತೈತೆ, ಅದು ನಿಮ್ಮಿಂದ.
ಸರ್, ಏನು ಹೇಳ್ತಾ ಇದ್ದೀರಾ ನೀವು? ಸ್ವಲ್ಪ ಅರ್ಥ ಆಗೋ ಹಾಗೆ ಹೇಳಿ.
ಏ ಶಿಷ್ಯ, ನಾನು ಯಾರು ಅಂತ ಇವ್ರಿಗೆ ಹೇಳ.
ಅಣ್ಣ, ನಮ್ಮ ಶಿವಣ್ಣ ಗೌಡ್ರು ಅಂದ್ರೆ ನಮ್ಮೂರಿನ ಜನ ಅಷ್ಟೇ ಅಲ್ಲ, ಈ ಊರಿನ ಜನನು ಚಳಿನೇ ಇಲ್ಲದೆ ಇದ್ರು ಚಳಿ ಜ್ವರ ಬಂದವ್ರ ಥರ ತರ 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 ನಡೀತಾರೆ ಗೊತ್ತಾ ನಿಮ್ಗೆ? ನಮ್ಮ ಅಣ್ಣ ಅಂದ್ರೆ.
ಏನ್ ನಡೀತಾ ಇದೆ ಇಲ್ಲಿ? ಯಾಕೆ ಎಲ್ರು ಹಿಂಗ್ ಸೇರಿದ್ದೀರಾ?
ತಗೊಳಪ್ಪ, ಇರೋ ಯಜಮಾನ್ರು ಸಾಲದು ಅಂತ ಇವ್ರ್ಯಾರೋ ಹೊಸದಾಗಿ ಬರ್ತಾ ಇದ್ದಾರೆ.
ಹಾ
ತಾವ್ಯಾರು ಅಂತ ನನಗೆ ಗೊತ್ತಾಗ್ಲೇ ಇಲ್ಲ.
ರೇ, ನಾನು ಈ ಕಂಪ್ನಿ ಸಿ ಇ ಒ, ನನ್ನನ್ನೇ ಯಾರು ಅಂತ ಕೇಳ್ತೀರಾ?
ಏ ಶಿಷ್ಯ, ಏನ್ ಹಂಗಂದ್ರೆ?
ಅಣ್ಣ, ನಂಗೂ ಜಾಸ್ತಿ ಇಂಗ್ಲೀಷೆಲ್ಲ ಬರೋಕ್ಕಿಲ್ಲ ಕಣ.
ಹಾಗಂದರೆ ನಿಮಗೆ ಇವ್ರಣ್ಣ, ನಮಗೆ ಇವ್ರ ಬಾಸು ಅಂತ.
ಓಹ್, ಹಂಗ ವಿಷಯ ನೋಡ್ರಿ. ನಿಮ್ಮಿಂದ ನಮ್ಗೆ ಅನ್ಯಾಯ ಆಗಿದೆ. ನಮ್ಮ ತಮ್ಮ ನಿಮ್ಮನ್ನೇ ನಂಬ್ಕೊಂಡಿದ್ದ. ನಾವು ಅವನ ಇಷ್ಟ ಬಂದಂಗೆ ಇರ್ಲಿ ಅಂತ ಅವನು ಪ್ರೀತಿ ಮಾಡಿದ ಹುಡುಗಿ ಜೊತೆ ಮದುವೆ ಫಿಕ್ಸ್ ಮಾಡಿದ್ವಿ. ಈಗ ನೀವಿಲ್ಲ ಅಂದ್ರಿ ಅಂತ ಆ ಹುಡುಗಿ ಅಪ್ಪ ಮದುವೆನೇ ಬೇಡ ಅಂತ ಹೇಳ್ತಾ ಇದ್ದಾನೆ.
ನಮ್ಮ ಅಣ್ಣ ಆ ಹುಡುಗಿ ಅಪ್ಪನ ತಲೆ ಮೇಲೆ ಎರಡು ಬಿಟ್ಟು ಮದುವೆ ಮಾಡಿಸ್ಬೋದಿತ್ತು, ಆದ್ರೆ ಈ ಅಣ್ಣ ಹಂಗೆ ಮಾಡಲಿಲ್ಲ ಗೊತ್ತಾ?
ಅದೆಲ್ಲ ಬೇಡ ಅಂತ ನಾನು ಸುಮ್ಮನೆ ಇದ್ದೀನಿ.
ಅದಕ್ಕೆ ನಮ್ಮ ಅಣ್ಣ ಇಲ್ಲಿ ತನಕ ಬಂದಿರೋದು. ನಾನು ಆಚೆ ಕಡೆ ಕೇಳಿದೆ, ಅಣ್ಣ ಮೊದಲು ಒಂದೆರಡು ಕಲ್ಲು ಹೊಡೆದು ಆಮೇಲೆ ಒಳಗೆ ನುಗ್ಗವ ಅಂತ. ಅಣ್ಣನೇ ಬೇಡ ಅಂದ್ಬಿಡ್ತು ಗೊತ್ತಾ?
ನೋಡಿ, ಈಗ ನಮ್ಮಿಂದ ಏನಾಗಬೇಕು ಮೊದಲು ಅದನ್ನೇ ಹೇಳಿ.
ಅದು
ಒಂದು ನಿಮಿಷ ಮಾವ, ಅದನ್ನು ನಾನು ಹೇಳ್ತೀನಿ. ಇವ್ರ ತಮ್ಮ ನಮ್ಮ ಆಫೀಸ್ಗೆ ಕೆಲಸ ಕೊಡಿ ಅಂತ ಇಂಟರ್ವ್ಯೂಗೆ ಬಂದಿದ್ದರು. ಈ ಎರಡು ತಿಂಗಳಿಂದ ನಾವು ಅವ್ರಿಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಕೂಡ ಕಳಿಸಿದ್ವಿ. ಆದರೆ ಅವ್ರ ತಮ್ಮ ನಾವು ಹೇಳಿದ ಟೈಮ್ಗೆ ರಿಪೋರ್ಟ್ ಮಾಡ್ಕೊಂಡಿಲ್ಲ. ಈಗ ಮತ್ತೆ ಹಳೆ ಅಪಾಯಿಂಟ್ಮೆಂಟ್ ಲೆಟ್ರನ್ನ ತೋರಿಸಿ ಕೆಲಸ ಕೊಡಿ ಅಂತ ಕೇಳ್ಕೊಂಬಂದಿದ್ದಾರೆ. ಇದು ಸಾಧ್ಯನಾ ಮಾವ?
ಏನ್ರಿ ನೀವು ಎರಡೇ ಎರಡು ತಿಂಗಳು ಹಳೇದು ಅಂತ ಹೇಳ್ತಾ ಇದ್ದೀರಾ? ನೀವು ಕೆಲಸ ಕೇಳಿದ ದಿನ ನಮ್ಮ ಏರಿಯಾದಲ್ಲಿ ಏನೋ ಗಲಾಟೆ ಆಗಿತ್ತು. ಹಾ, ಅದಕ್ಕೆ ನಾನು ಹೋಗ್ಬೇಡ ಅಂತ ನನ್ನ ತಮ್ಮನ್ಗೆ ಹೇಳಿದ್ದೆ. ಹಾ,
ನೋಡಿ ಸರ್, ಇವರು ವೆಬ್ ಡಿಸೈನರ್. ಇವರು ಬರಲಿಲ್ಲ ಅಂತ ಇವ್ರ ಜಾಗಕ್ಕೆ ನಾವು ಬೇರೆಯವ್ರನ್ನ ತಗೊಂಡಾಗಿದೆ. ಈಗ ನಮಗೆ ಇವ್ರ ಅವಶ್ಯಕತೆ ಇಲ್ಲ. ಅಂಥದ್ರಲ್ಲೂ ನಮಗೆ ಬೇಕಾಗಿರೋದು ವೆಬ್ ಡೆವಲಪರ್. ಅದನ್ನು ಕಲ್ಕೊಬರಕ್ಕೆ ಹೇಳಿ, ಆಮೇಲೆ ಮುಂದಕ್ಕೆ ನೋಡೋಣ. ಈಗ ನೀವು ದಯವಿಟ್ಟು ಹೊರಡಿ.
ಏನ್ರಿ ಸೀದಾ ಮುಖ ಕೊಡ್ದಂಗೆ ಆಗಲ್ಲ ಅಂತ ಹೇಳ್ಬಿಟ್ರೆ ನನ್ನನ್ನು ಏನಂತ ತಿಳ್ಕೊಂಡಿದ್ದೀರಿ ನೀವು? ನನ್ನ ತಮ್ಮ ನಂತರ ರೌಡಿ ಆಗಬಾರ್ದು, ನಿನ್ ಥರ ಸೂಟು ಬುಟ್ಟು ಹಾಕೊಂಡು ಓಡಾಡ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾ, ಅವನ ಹೆಂಡತಿ ಆಗೋಳು ಕೂಡ ಹಾಗೆ ಅಂದ್ಕೊಂಡಿದ್ಲು. ಅದಕ್ಕೆ ಅಂತ ನಾನು ಇಲ್ಲಿವರೆಗೂ ಬಂದು ಸಮಾಧಾನವಾಗಿ ಮಾತಾಡ್ತಾ ಇದ್ದೀನಿ.
ಅಲೋ, ಗೊತ್ತಿರ್ಲಿ, ನಮ್ಮ ಅಣ್ಣ ಅಂದ್ರೆ ಇಡೀ ವಿಧಾನಸೌಧನೇ ಗಡ್ಡ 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 ನಡ್ಗೋಗುತ್ತೆ ಗೊತ್ತಾ?
ನಾನು ಯಾರು ಅಂತ ಸರಿಯಾಗಿ ಹೇಳಲ್ಲ ಇವರಿಗೆ, ಇಲ್ಲ ಅಂದ್ರೆ ನಾನೇನು ಅಂತ ಇವ್ರಿಗೆ ತೋರಿಸ್ಬೇಕಾಗುತ್ತೆ.
ಹೌದಾ? ನೀವು ಅಂದರೆ ವಿಧಾನಸೌಧನೇ ನಡ್ಗುತ್ತಾ? ಅದನ್ನು ನಾವು ಹೇಗೆ ನಂಬೋದು?
ಅಮೃತ, ನಿನಗೇನಾದ್ರು ತಲೆಗೆಲೆ ಕೆಟ್ಟಿದ್ಯಾ? ಈಗ ವ್ಯಕ್ತಿ ಜಗಳ ಶುರು ಮಾಡಿದ್ರೆ ಏನ್ ಮಾಡ್ತೀಯಾ?
ಸರ್, ಹಾಗೆಲ್ಲ ಏನೂ ಆಗಲ್ಲ, ಸುಮ್ಮನೆ ಇರಿ. ಸರ್, ನಾವು ನಿಮಗೆ ಒಬ್ಬ ವ್ಯಕ್ತಿ ನಂಬರ್ ಕೊಡ್ತೀವಿ, ನೀವು ಅವ್ರಿಗೆ ಕಾಲ್ ಮಾಡಿ ನಮ್ಮ ದುಡ್ಡನ್ನು ವಾಪಸ್ ಇಸ್ಕೊಡ್ಬೇಕು. ಆವಾಗ ನಿಮ್ಮ ಭಯ ವಿಧಾನಸೌಧದವರೆಗೂ ಇದೆಯೋ ಇಲ್ವೋ ಅಂತ ನಾವು ನಂಬ್ತೀವಿ.
ಅಯ್ಯ, ಇದೆಲ್ಲ ಎಷ್ಟೊತ್ತಿನ ಕೆಲಸ ನಮ್ಮ ಅಣ್ಣಂಗೆ, ಹಿಂಗೆ ಹಿಂಗೆ ಹಿಂಗ್ ಮಾಡ್ಬಿಡ್ತಾರೆ.
ವರುಣ್ ಸರ್, ನಂಬರ್ ಕೊಡಿ ಪ್ಲೀಸ್.
ತಗೊಳ್ಳಿ.
ಹೇ ಶಿಷ್ಯ, ಇಟ್ಕೊಳ್ಳ. ಸರಿ, ಈಗ ನಾನೇನ್ ಮಾಡ್ಬೇಕು? ಲೇ ಶಿಷ್ಯ, ಯಾಕ್ಲಾಂಗ್ ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ದೀಯಾ?
ಅಣ್ಣ, ಇವ್ರು ಯಾರು ಅಂತ ನೋಡಿಲಿ.
ಲಂಚ್ ಬಾಕ್ಸ್ ಇಲ್ಲೇ ಇದೆ, ತಗೊಂಡೇ ಹೋಗಿಲ್ಲ. ನಾನು ಅರುಣ್ ಬಾವ ಲಂಚ್ ಬಾಕ್ಸ್ ತಗೊಂಡು ಹೋಗಿದ್ದಾರೆ ಅಂತ ಅನ್ಕೊಂಡೆ, ಇದು ನೋಡಿದ್ರೆ ಇಲ್ಲೇ ಇದೆ.
ಸಂಗೀತ, ಈಗ್ಲಾರು ನೋಡಿದೆಯಲ್ಲ, ಗಂಡ ಆಫೀಸ್ಗೆ ಹೋಗ್ಬೇಕಾದ್ರೆ ಹೆಂಡತಿ ಆದವಳು ಗಂಡನ ಜೊತೆಗೆ ಇರಬೇಕು. ಗಂಡಂಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ನೋಡಬೇಕು. ಹಾಗೆ ಅವನು ಬೇಕಾದ್ದೆಲ್ಲ ತೊಗೊಂಡು ಹೋಗ್ತಾ ಇದ್ದಾನ ಅನ್ನೋದನ್ನು ಚೆಕ್ ಮಾಡಬೇಕು
ಅಜ್ಜಿ, ಇದು ಅರುಣ್ ಬಾವನ್ ಲಂಚ್ ಬಾಕ್ಸ್ ತಾನೇ?
ಅಲ್ವೇ? ಇಷ್ಟು ದಿವಸ ಆದ್ರೂ ನಿಂಗೆ ಅರುಣ್ ಲಂಚ್ ಬಾಕ್ಸ್ ಯಾವುದು, ವರುಣ್ ಲಂಚ್ ಬಾಕ್ಸ್ ಯಾವುದು ಅಂತಲೇ ಇನ್ನೂ ಗೊತ್ತಾಗ್ಲಿಲ್ವಲ್ಲೇ?
ಅರುಣ್ ಆಫೀಸ್ಗೆ ಹೋಗ್ಬೇಕಾದ್ರೆ ಅವನ ಲಂಚ್ ಬಾಕ್ಸು ತೊಗೊಂಡು ಹೋದ. ನಿನ್ನ ಗಂಡ ವರುಣ್ ಶೂ ಕಟ್ಕೋಬೇಕಾದ್ರೆ ಈ ಲಂಚ್ ಬಾಕ್ಸ್ನ ಕಟ್ಟೆ ಮೇಲೆ ಇಟ್ಟು ಹೋಗಿದ್ದ. ನಾನೇ ಇದನ್ನ ನೋಡಿ ಇಲ್ಲಿಗೆ ತಂದೆ ಇಟ್ಟೆ. ಏನಮ್ಮ, ಈಗಿನ ಕಾಲದ ಹುಡುಗಿರಿಗೆ ಗಂಡ ಅಂದರೆ ಒಂಥರ ಅಸಡ್ಡೆ.
ಏ ಸಂಗೀತ, ಬಾಯಿಲಿ. ಏನೇ ಸಂಗೀತ, ಆ ಅಜ್ಜಿ ಏನೋ ಗುಣಗುಣ ಅಂತ ಗೊಣಗ್ತಾ ಇತ್ತು.
ಅಮ್ಮ, ಒಂದು ನಿಮಿಷಕ್ಕೆ ನಾನು ಉಸಿರೇ ನಿಂತೋದಂಗೆ ಆಗಿತ್ತು. ಅರುಣ್ ಭಾವನೆ ಲಂಚ್ ಬಾಕ್ಸ್ ಬಿಟ್ಟು ಹೋಗಿದ್ದಾರೆ ಅಂತ ಅನ್ಕೊಂಡೆ.
ಅಂದರೆ
ಅಂದರೆ ನನ್ನ ಗಂಡಂದು ಅರುಣ್ ಭಾವಂದು ಲಂಚ್ ಬಾಕ್ಸ್ ಒಂದೇ ಥರ ಇದೆ, ಇವ್ರ ಲಂಚ್ ಬಾಕ್ಸ್ ಬಿಟ್ಟು ಹೋಗಿದ್ದಾರೆ. ನಾನು ಅನ್ಕೊಂಡೆ ಅರುಣ್ ಭಾವನೆ ಲಂಚ್ ಬಾಕ್ಸ್ ಬಿಟ್ಟು ಹೋಗಿದ್ದಾರೆ ಅಂತ ಹೆದರ್ಬಿಟ್ಟೆ.
ಸದ್ಯ ಅರುಣ್ ಬಾಕ್ಸ್ ತೊಗೊಂಡೋಗಿದ್ದಾನಲ್ಲ, ಅಷ್ಟು ಸಾಕು. ಸಂಗೀತ, ಅಷ್ಟು ಬೇಗ ನಿರಾಳ ಆಗಬೇಡ ಕಣೆ. ವರುಣ್ ಬಾಕ್ಸ್ ತಂದಿಲ್ಲ ಅಂತ ಅರುಣ್ ಏನಾದರೂ ಒಟ್ಟಿಗೆ ಊಟ ಮಾಡೋಣ ಬಾ ಅಂತ ಕರೆದ್ರೆ, ವರುಣ್ ಅರುಣ್ ಬಾಕ್ಸಲ್ಲೇ ಊಟ ಏನಾದರೂ ಮಾಡಿಬಿಟ್ರೆ ಹಾಗೇನೆ ಮಾಡ್ತೀಯಾ?
ಅಮ್ಮ ಏನು ಹೇಳ್ತಾ ಇದೀಯಾ? ಹ್ಞೂ, ಹಂಗೇನಾದರೂ ಆಗ್ಬಿಟ್ರೆ?
ಸಂಗೀತ, ಮೊದಲು ನಿನ್ನ ಗಂಡಂಗೊಂದು ಫೋನ್ ಮಾಡು.
ಸರಿ ಅಮ್ಮ, ಫೋನ್ ಕಟ್ ಮಾಡ್ತಾ ಇದ್ದಾರೆ.
ಅಯ್ಯಯ್ಯೋ, ಈಗ ಏನೇ ಮಾಡೋದು?
ಹಲೋ ಅಣ್ಣ, ನಮ್ಮ ಅಣ್ಣ ಮಾತಾಡ್ತಾರಂತೆ. ಹಾಂ, ಕೊಟ್ಟೆ ಕೊಟ್ಟೆ.
ಹಲೋ
ಅಣ್ಣ, ಏನಣ್ಣ ನೀನೇ ಫೋನ್ ಮಾಡ್ಬಿಟ್ಟಿದೀಯಾ? ನೀನು ಇಲ್ಲಿದ್ದೀನಿ ಅಂತ ಹೇಳಿದ್ರೆ ಅಲ್ಲಿಗೆ ಬಂದು ಕಾಲಿಟ್ಕೊಂಡ್ಬಿಡ್ತಿದ್ದೆ.
ಏಯ್ ಸಾಕ್ ಬಿಡ್ಲಾ, ಇಂಥ ನಾಟಕಗಳನ್ನ ನಾನು ಅದೆಷ್ಟು ನೋಡಿದ್ದೀನಿ.
ಯಾಕಣ್ಣ, ಏನಾಯ್ತು? ಯಾಕೆ ಹಿಂಗೆ ಮಾತಾಡ್ತಿದ್ಯಾ?
ಏಯ್ ಸಾಕು ಸುಮ್ಮನೆ ಇರಲ್ಲ, ಅದ್ಯಾವುದೋ ಬಿಟ್ಟಿ ದುಡ್ಡು ಬಂದಿದೆ ಅಂತ ಭಾಳ ಮೆರಿತಾ ಇದೆಯಂತೆ. ಹ್ಞೂ
ಏನಣ್ಣ ಹಿಂಗನ್ಬಿಟ್ರಿ? ಯಾವುದೋ ದುಡ್ಡು ಬಂದ್ರೇನು ನಾನು ಒಬ್ಬನೇ ಇಟ್ಕೊಂಡ್ಬಿಡ್ತೀನಾ? ಏನೋ ನಾನು ನಮ್ಮ ಹುಡುಗರು ಗುಂಡು ತುಂಡು ಅಂತ ಸ್ವಲ್ಪ ಖರ್ಚು ಮಾಡೋದು ಬಿಟ್ರೆ ಮಿಕ್ಕಿದ್ದೆಲ್ಲ ಪಾರ್ಟಿಗೆ ಅಲ್ವೇನಣ್ಣ? ನಿನ್ಗೆ ಗೊತ್ತಲ್ಲ ಅಣ್ಣ ಎಲೆಕ್ಷನಲ್ಲಿ ಗೆಲ್ಲೋದು ಎಷ್ಟು ಕಷ್ಟ ಅಂತ.
ಅಲ್ಲ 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 ಈ ಎಲೆಕ್ಷನ್ ಶುರು ಆದ ಮೇಲೆ ನೀನು ಭಾಳ ಮಾತಾಡೋದು ಕಲ್ತಿದ್ಯಾ ಮರಿ. ಈ ಬಂಡದ ಮಾತುಗಳನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ ಮರಿ. ನೋಡ, ಎಲೆಕ್ಷನ್ನಲ್ಲಿ ಹೇಗೆ ಗೆಲ್ಲೋದು ಅಂತ ನಿನ್ನ ಚೆನ್ನಾಗಿ ನನಗೆ ಗೊತ್ತಿದೆ ಮರಿ. ಹ್ಮ್ ಇಲ್ಲಿ ಮೊದಲು ನಿನ್ನಿಂದ ನನ್ನ ತಮ್ಮನ ಭಾಳ ಹಾಳಾಗ್ತಾ ಇದೆ. ಮೊದಲು ಆ ವಿಚಾರ ಮಾತಾಡೋಣ.
ಏನು ನನ್ನಿಂದಲೇ? ನಾನೇನಣ್ಣ ಮಾಡಿದೆ ಅಣ್ಣ? ನನಗೇನು ಗೊತ್ತಿಲ್ಲ. ಅಷ್ಟಕ್ಕೂ ನಿನ್ನ ತಮ್ಮ ಯಾರು ಅಂತ ಗೊತ್ತಿಲ್ಲ ಅಣ್ಣ ನನಗೆ.
ಏನೋ ಆ ಕಂಪನಿ ಹೆಸರು?
J G J G company ಅಣ್ಣ.
ಆ ಜೆ ಜಿ ಕಂಪನಿಯಿಂದ ಅದೆಷ್ಟೋ ದುಡ್ಡು ಬಂದಿದೆಯಂತೆ ನಿನಗೆ?
ಹೂನಣ್ಣ, ಅವರೇ ಹಾಕಿದ್ದು, ನಾನೇನು ಹಾಕು ಅಂತ ಹೇಳಿರ್ಲಿಲ್ಲ ಅಣ್ಣ. ನಾನು ವಾಪಸ್ ಕೊಡಲ್ಲ ಅಂತ ಹೇಳಿಲ್ಲ, ಕೊಡ್ತೀನಿ. ಬಂದ ದುಡ್ಡು ಬಂದಂಗೆ ಹೇಗೆ ಕೊಡೋಕ್ಕಾಗತ್ತಣ್ಣ?
ಹಾ, ಏನೋ ಹೇಳ್ತಾ ಇದ್ದೀಯಾ, ಹೇಳು ಹೇಳು.
ನೀ ಕೊಟ್ಬಿಡು ಅಂದ್ರೆ ಈ ಕ್ಷಣದಲ್ಲೇ ಕೊಟ್ಬಿಡ್ತೀನಿ ಅಣ್ಣ.
ಹ್ಮ್ ಹಂಗ ಬಾ ದಾರಿಗೆ. ಇನ್ನು ಹತ್ತು ನಿಮಿಷದಲ್ಲಿ, ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಪೂರ್ತಿ ಹಣ ಟ್ರಾನ್ಸ್ಫರ್ ಆಗಿರ್ಬೇಕು ಮರಿ. ಹಾ.
ಸರಿ ಅಣ್ಣ.
ಅಣ್ಣ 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 ಅಂದ್ರೆ ನಮ್ಮ ಅಣ್ಣ, ನಿನ್ನ ಮಾತಿಗೆ ಯಾರಾದ್ರೂ ಎದುರು ಹೇಳಕ್ಕಾಗತ್ತ ಅಣ್ಣ?
ನಿಜವಾಗ್ಲೂ ನಮಗೆ ಆ ರೌಡಿಯಿಂದ ದುಡ್ಡು ಬರುತ್ತೆ ಅಂತ ಅನ್ಸುತ್ತಾ?
ಒಂದೋಗಿ ಇನ್ನೊಂದು ಆಗ್ಬಿಟ್ರೆ ಹೇಗೆ ಅಂತ ನನಗೂ ಭಯ ಆಗ್ತಾ ಇದೆ.
ಸರ್, ನಾವಿಷ್ಟು ಬೇಗ ಯಾವ ನಿರ್ಧಾರಕ್ಕೂ ಬರೋದು ಬೇಡ. ನೋಡೋಣ, ಕಲ್ಲು ಹೊಡೆಯೋದು ಹೊಡೆದಿದ್ದೀವಿ, ಇನ್ನು ಉಳಿದಿದ್ದು ಆ ದೇವ್ರಿಗೆ ಬಿಟ್ಟಿದ್ದು.
ಛೇ, ನಾನು ಇಷ್ಟು ವರ್ಷ ಸರ್ವೀಸಲ್ಲಿ ಇಂಥ ತಪ್ಪು ಯಾವತ್ತೂ ಆಗಿರಲಿಲ್ಲ.
ಇಲ್ಲಿ ಏನು ನಡೀತಿದೆ ಅಂತ ಯಾರಾದ್ರೂ ಸ್ವಲ್ಪ ಕ್ಲಿಯರಾಗಿ ಹೇಳ್ತೀರಾ? ಯಾರ ದುಡ್ಡು ಯಾರಿಗೆ ಹೋಗಿತ್ತು? ಈಗ ಈ ಮನುಷ್ಯ ಯಾರಿಂದ ದುಡ್ಡು ಇಸ್ಕೊಡ್ತಿದ್ದಾರೆ?
ಅಣ್ಣ, ಅದು
ವರುಣ್, ತಪ್ಪು ಮಾಡಿರೋದು ನಾನು, ನಾನೇ ಹೇಳ್ತೀನಿ. ಅರುಣ್, ನಮ್ಮ ಕಂಪ್ನಿ ಅಕೌಂಟಿಂದ ಹೆಚ್ ಆರ್ ಡಿಪಾರ್ಟ್ಮೆಂಟ್ಗೆ ಹಣ ಟ್ರಾನ್ಸ್ಫರ್ ಮಾಡುವಾಗ ಅಕೌಂಟ್ ನಂಬರಲ್ಲಿ ಒಂದು ನಂಬರ್ ಹೆಚ್ಚು ಕಡಿಮೆ ಆಗಿ ಅದು ಒಬ್ಬ ಮುನ್ಸಿಪಲ್ ಕೌನ್ಸಿಲರ್ಗೆ ಟ್ರಾನ್ಸ್ಫರ್ ಆಗಿಬಿಡ್ತು. ಎಷ್ಟೋ ವರ್ಷದಿಂದ ಈ ಕೆಲಸ ನಾನೇ ಮಾಡ್ತಿದ್ದರಿಂದ ಆ ನಂಬರು ನನಗೆ ಚೆನ್ನಾಗಿ ನೆನಪಿತ್ತು. ಆದರೆ ಅವತ್ತು ಕೆಲಸ ಮಾಡೋ ಅವಸರದಲ್ಲಿ ಈ ಥರ ಮಿಸ್ಟೇಕ್ ಮಾಡಿಬಿಟ್ಟಿದ್ದೆ.
ಎಷ್ಟು ಅಮೌಂಟ್ ಮಾವ?
ತೊಂಬತ್ತಾರು ಲಕ್ಷ.